ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Quiz For Kannadiga YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈಗ ನಿಮ್ಮ ಮೊದಲನೆಯ ಪ್ರಶ್ನೆ, ಅತಿಯಾಗಿ ನಾನ್ ವೆಜ್ ತಿಂದರೆ ಏನಾಗುತ್ತದೆ? ಎ ಹೃದಯಘಾತ, B diabetes, C T B, D malaria. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ. ಮುಂದಿನ ಪ್ರಶ್ನೆ, ಈ ಕಾಯಿಲೆ ಬಂದರೆ ನಿಮ್ಮ ಲಿವರ್ ಹಾಳಾಗುವುದು ಖಚಿತ. Option A hepatitis B, B sugar, C malaria, D T B. ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಎ ಹೆಪಟೈಟಿಸ್ ಬಿ. ಮುಂದಿನ ಪ್ರಶ್ನೆ, ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಸಾವಿರದ ಎರಡು ನೂರು, ಬಿ ಏಳುನೂರ ಎಂಬತ್ತು, ಸಿ ಎರಡು ನೂರ ಆರು, ಡಿ ನಾನ್ನೂರ ಐವತ್ತು. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ನೂರ ಆರು. ಮುಂದಿನ ಪ್ರಶ್ನೆ, ಕೊಲೆಸ್ಟ್ರಾಲ್ ಹೆಚ್ಚಾದರೆ ದೇಹದ ಯಾವ ಅಂಗ ಹಾನಿಯಾಗುತ್ತದೆ? ಎ ಯಕೃತ್, ಬಿ ಹೃದಯ, ಸಿ ಚರ್ಮ, ಡಿ ಮೂತ್ರಪಿಂಡ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ. ಮುಂದಿನ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿ ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡಬೇಕು? ಎ ಒಂದರಿಂದ ಎರಡು ಬಾರಿ, ಬಿ ದಿನಕ್ಕೆ ಇಪ್ಪತ್ತು ಬಾರಿ, ಸಿ ದಿನಕ್ಕೆ ಹತ್ತರಿಂದ ಹದಿನೈದು ಬಾರಿ, ಡಿ ದಿನಕ್ಕೆ ನಾಲ್ಕರಿಂದ ಎಂಟು ಬಾರಿ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಡಿ ನಾಲ್ಕರಿಂದ ಎಂಟು ಬಾರಿ. ಮುಂದಿನ ಪ್ರಶ್ನೆ, ನಮ್ಮ ಮೂತ್ರದ ಬಣ್ಣ ಹಳದಿಯಾಗಿ ಬರುವುದು ಯಾವುದರ ಸಂಕೇತವಾಗಿದೆ? ಎ ನೀರಿನ ಕೊರತೆ, ಬಿ ಹೆಚ್ಚು ವ್ಯಾಯಾಮ, ಸಿ ಹೆಚ್ಚು ನಿದ್ರೆ, ಡಿ ಹೆಚ್ಚು ಉಪ್ಪು. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಎ ನೀರಿನ ಕೊರತೆ. ಮುಂದಿನ ಪ್ರಶ್ನೆ, ಈ ಒಂದು ಕಾರಣದಿಂದ ನಿಮ್ಮ ಸಾವು ಬೇಗನೆ ಬರಬಹುದು. ಎ ಹಸ್ತಮೈಥುನ, ಬಿ ಹೆಚ್ಚು ವ್ಯಾಯಾಮ, ಸಿ ಹೆಚ್ಚು ನಿದ್ರೆ, ಡಿ ಧೂಮಪಾನ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಡಿ ಧೂಮಪಾನ. ಮುಂದಿನ ಪ್ರಶ್ನೆ, ನಮ್ಮ ದೇಹದ ಕೊಳಕನ್ನು ಹೊರಹಾಕುವ ಅಂಗ ಯಾವುದು? ಎ ಹೃದಯ, ಬಿ ಲಿವರ್, ಸಿ ಮೂತ್ರಪಿಂಡ, ಡಿ ಶ್ವಾಸಕೋಶ.
ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಮುಂದಿನ ಪ್ರಶ್ನೆ, ಹೆಚ್ಚು ವಿಟಮಿನ್ ಡಿ ಸಿಗುವುದು ಇದರಿಂದ ಮಾತ್ರ ಸಾಧ್ಯ. ಎ ಹಣ್ಣುಗಳು, ಬಿ ಸೂರ್ಯನ ಬೆಳಕು, ಸಿ ಹಾಲು, ಡಿ ನೀರು. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯನ ಬೆಳಕು. ಮುಂದಿನ ಪ್ರಶ್ನೆ, ಆರೋಗ್ಯವಂತ ಹೃದಯದ ಬಡಿತ ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯಬೇಕು? ಎ ಮೂವತ್ತರಿಂದ ನಲವತ್ತು ಬಾರಿ, ಬಿ ಐವತ್ತರಿಂದ ಅರವತ್ತು ಬಾರಿ, ಸಿ ಅರವತ್ತರಿಂದ ನೂರು ಬಾರಿ, ಡಿ ನೂರರಿಂದ ನೂರ ಇಪ್ಪತ್ತು ಬಾರಿ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತರಿಂದ ನೂರು ಬಾರಿ. ಗೆಳೆಯರೇ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.